ಸಿಲ್ಲಿ ಲಲ್ಲಿ ಖ್ಯಾತ ಸೀರಿಯಲ್ನ ಖ್ಯಾತ ನಾಯಕ ನಟ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ಸುಮಾರು 5000ಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾದಂಥ 90ರ ದಶಕದಲ್ಲಿ ಉಳಿದಂಥ ಸಾಕಷ್ಟು ಮಕ್ಕಳಿಗೆ ಫೇವ್ರೇಟ್ ಸೀರಿಯಲ್ ಅಂದರೆ ಅದು ಸಿಲ್ಲಿ ಲಲ್ಲಿ ಅಂತಲೂ ಕೂಡ ಹೇಳ್ಬೋದು. ಅದರಲ್ಲಿ ಬರ್ತಿದ್ದಂಥ ವಿಶಾಲು, ರವಿಶಂಕರ್, ಡಾಕ್ಟರ್ ವಿಠಲ್ ರಾವ್, ಲಲಿತಾಂಬ ಪಾತ್ರಗಳು ಇಂದಿಗೂ ಕೂಡ ಅಜರಾಮರವಾದ ಪಾತ್ರಗಳು ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಸರಿ, ಇದರಲ್ಲಿ ಅಭಿನಯಿಸಿದಂಥ ಖ್ಯಾತ ನಾಯಕ ನಟ ಜಯಕುಮಾರ್ ಅವರು ಕೊನೆಯುಸಿರೆಳೆದಿದ್ದಾರೆ. ಹೌದು, ಕೊಡಂಗೂರು ಜಯಕುಮಾರ್ ಅವರು ಸಿರಿಲಲ್ಲಿ ಮತ್ತು ಪಾಪ ಪಾಂಡುವಲ್ಲಿ ಪ್ರಮುಖವಾದ ಪಾತ್ರಗಳನ್ನು ನಿರ್ವಹಿಸುತ್ತಿದ್ದರು. ಹಾಗೆ ಅದರಲ್ಲಿ ಕಾಮಿಡಿ ಸೀರಿಯಲ್ಗಳಲ್ಲಿ ಸುಮಾರು 1000ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಕೊಡಂಗೂರು ಜಯಕುಮಾರ್ ಅವರು ಇದ್ದರು ಅಂತಲೂ ಕೂಡ ಹೇಳ್ಬೋದು. ಕೇವಲ ಇಷ್ಟು ಮಾತ್ರವಲ್ಲದೆ ವಟಾರ, ಮಾಂಗಲ್ಯ, ನಂದಗೋಕುಲ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಹೆಸರು ಮಾಡಿದಂಥ ಕೊಡಂಗೂರು ಜಯಕುಮಾರ್ ಅವರು ಮಡಿಕೇರಿಯಲ್ಲಿ ತಮ್ಮ ಸ್ವಗೃಹದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಹಾಗೂ ಶ್ವಾಸಕೋಶ ಸಮಸ್ಯೆಯಿಂದ ಕೂಡ ಅವರು ಬಳಲ್ತಿದ್ರು ಅಂತಲೂ ಕೂಡ ಹೇಳಲಾಗಿದೆ. ಇತ್ತೀಚೆಗೆ ಕಿಡ್ನಿ ವೈಫಲ್ಯದಿಂದಲೂ ಕೂಡ ಅವರು ಬಳಲ್ತಿದ್ದರು. ಸದ್ಯ ಅವರಿಗೆ 74 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದಲೂ ಸಹ ಇವರು ಕೊನೆಯುಸಿರೆಳೆದಿದ್ದಾರೆ. ಏನೇ ಇರಲಿ, ಕೊಡಂಗೂರು ಜಯಕುಮಾರ್ ಅವರ ಆತ್ಮಕ್ಕೆ ಶಾಂತಿ.